Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. karimani ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಕರ್ಣ ಅವ್ರಿಗೆ ಸಾಹಿತ್ಯನ ವಿಷಯ ಎಲ್ಲಾನು ಗೊತ್ತಾಗುತ್ತೆ. ಏನ್ ಹೇಳ್ತಿದ್ಯಾ ಭರತ್? ಹೌದು ಅಣ್ಣ, ನಾನ್ ನಿಜ ಹೇಳ್ತಿದ್ದೀನಿ. ನೀನ್ ಮಾಡಿರೋಂತ ತ್ಯಾಗ, ನೀವು ಅವರು ನಮ್ಮ ಹತ್ರ ಆಗಿದ್ದು ಯಾವ ಕಾರಣಕ್ಕೆ ಅಂತ ಅತ್ತಿಗೆಗೆ ಎಲ್ಲಾ ವಿಷಯ ಗೊತ್ತಾಗಿದೆ ಅಂತ ಇಲ್ಲಿ ಭರತ್ ಅವರು ಕರ್ಣನ ಹತ್ರ ಹೇಳ್ತಾರೆ. ಹೌದಾ, ಎಲ್ಲ ವಿಷಯ ಸಾಹಿತ್ಯಂಗೆ ಗೊತ್ತಾಗೋಯ್ತಾ? ಅವ್ರ ತಂದೆ ಕೊಟ್ಟಿರೋ karimani ಅಂತಾನು ಗೊತ್ತಾಯ್ತಾ ಅಂತ ಕರ್ಣ ಅವರು ಭರತ್ನ ಕೇಳ್ತಾರೆ. ಹೌದು ಅಣ್ಣ, ಎಲ್ಲ ಸತ್ಯ ಗೊತ್ತಾಗಿದೆ ಅಂತ ಭರತ್ ಹೇಳ್ತಾರೆ. ಮೊದ್ಲು ನಾನು ಸಾಹಿತಿನ ಹತ್ರ ಈಗ್ಲೇ ಹೋಗಿ ಮಾತಾಡ್ಬೇಕು ಅಂತ ಹೇಳಿ ಕರ್ಣ ಅವರು ಅಲ್ಲಿಂದ ಹೋಗ್ತಾರೆ. ಇಲ್ಲಿ ಸಾಹಿತಿ ಅವರು ಸ್ವಿಮ್ಮಿಂಗ್ ಪೂಲ್ ಬಿದ್ದೋಗ್ತಾರೆ. ಅಲ್ಲಿ ಸಾಹಿತಿ ಅವ್ರಿಗೆ ಸ್ವಿಮ್ ಬರ್ದೆ ತುಂಬಾನೇ ಒದ್ದಾಡ್ತಿರ್ತಾರೆ. ರೀ ಸಾಹಿತಿ ಅವರು, ಏನ್ರಿ ಆಯ್ತು ನಿಮ್ಗೆ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಸ್ವಿಮ್ಮಿಂಗ್ ಪೂಲ್ಗೆ ಧುಮುಕ್ತಾರೆ. ಆಮೇಲೆ ಇಲ್ಲಿ ಕರ್ಣ ಅವರು ಸಾಹಿತಿನ ಕಾಪಾಡ್ಕೊಂಡು ಹೊರ್ಗಡೆ ಕರ್ಕೊಂಡ್ ಬರ್ತಾರೆ. ಯಾಕ್ ಕರ್ಣ ನನ್ನನ್ನ ಕಾಪಾಡಿದ್ರಿ? ನನ್ನ ನೋಡಿದ್ರೆ ಇಷ್ಟ ಇಲ್ಲ ತಾನೆ? ಮತ್ತೆ ಈ ತರ ಎಲ್ಲ ಯಾಕ್ ಮಾಡ್ಬೇಕಾಗಿತ್ತು? ನಿಮ್ ಪಾಡಿಗೆ ನೀವು ಇರ್ಬೋದಿತ್ತಲ್ವಾ? ಏನಾದ್ರೂ ಮಾಡ್ಕೋತೀನಿ, ನಿಮ್ ಪಾಡಿಗೆ ನೀವು ಇರ್ಬೋದಿತ್ತಲ್ವಾ ಅಂತ ಇಲ್ಲಿ ಕರ್ಣ ಅವ್ರನ್ನ ಸಾಹಿತ್ಯ ಹೇಳ್ತಾರೆ. ಸಾಕು ನಿಲ್ಲಿಸ್ರಿ, ನಿಮ್ಗೇನಾದ್ರು ಹೆಚ್ಚು ಕಡಿಮೆ ಆದ್ರೆ ನಾನ್ ಬದುಕ್ತೀನಿ ಅಂತ ನೀವ್ ಅನ್ಕೊಂಡಿದೀರಾ? ಏನ್ ಅನ್ಕೊಂಡಿದೀರಾ ನೀವು? ನಿಮ್ ಮೇಲೆ ಎಷ್ಟೇ ಕೋಪ ಇರ್ಬೋದು, ಆದ್ರೆ ಅಷ್ಟೇ ಪ್ರೀತಿ ಇದೆ ನಂಗೆ. ನೀವು ನನ್ ಜೀವ ಕಣ್ರಿ ಅಂತ ಇಲ್ಲಿ ಕರ್ಣ ಅವರು ಸಾಹಿತ್ಯಂಗೆ ಹೇಳ್ತಾರೆ. ಕರ್ಣ ಅವ್ರೆ, ನನ್ ಮೇಲೆ ಇಷ್ಟೆಲ್ಲ ಕೋಪ ಇದ್ರು ನೀವ್ ಇಷ್ಟೊಂದ್ ಪ್ರೀತಿ ತೋರಿಸ್ತಿದ್ದೀರಾ ನನ್ ಮೇಲೆ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಕರ್ಣ, ಇನ್ಯಾವತ್ತೂ ನಿಮ್ಮನ್ನ ಬಿಟ್ಟು ಹೋಗಲ್ಲ ನಾನು. ನಿಮ್ ಕಣ್ಣಲ್ಲಿ ಕಣ್ಣಿಟ್ಟು ನಿಮ್ ಜೊತೆ ಮಾತಾಡೋದಕ್ಕೂ ನನ್ಗೆ ಯೋಗ್ಯತೆ ಇಲ್ಲ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಅಂತ ಇಲ್ಲಿ ಸಾಹಿತ್ಯ ಅವರು ಹೇಳ್ತಾರೆ. ರೀ ಯಾಕ್ರಿ ಈ ತರ ಮಾತಾಡ್ತಿದ್ದೀರಾ? ದಯವಿಟ್ಟು ಈ ರೀತಿ ಮಾತಾಡ್ಬೇಡ್ರಿ ಅಂತ ಇಲ್ಲಿ ಕರ್ಣ ಹೇಳ್ತಾರೆ. ಯಾಕ್ರಿ ಸಾಹಿತ್ಯ ಈ ತರ ಮಾತಾಡ್ತಿದ್ದೀರಾ? ನಾನು ಇಷ್ಟಪಟ್ಟೆ ಮನ್ಸಾರೆ ಪ್ರೀತಿಸಿದ್ದು, ನನ್ ಮೇಲೆ ಕೋಪ ಮಾಡ್ಕೊಂಡು ಯಾವಾಗ್ಲೂ ಸಿಡಿ ಸಿಡಿ ಅಂತ ಮಾತಾಡ್ತಿದ್ರಲ್ಲ ಅಂತ ಸಾಹಿತ್ಯನ ನಾನು ತುಂಬಾ ಪ್ರೀತಿಸ್ತಾ ಇದ್ದಿದ್ದು. ಅದನ್ನೆಲ್ಲ ಬಿಟ್ಟು ನೀವು ಇಷ್ಟೊಂದು ನನ್ ಜೊತೆ ಚೆನ್ನಾಗ್ ಮಾತಾಡಿ ಸಾರಿ ಕೇಳ್ತಿದ್ದೀರಲ್ಲ ನೀವು. ನಾನು ಇಷ್ಟಪಟ್ಟಿದ್ದು ಅಂತ ಸಿಡಿ ಸಿಡಿ ಅಂತ ಕೋಪ ಮಾಡ್ಕೊಂಡು ಬೈದಾಡೋ ಸಾಹಿತ್ಯನ ನಂಗೆ ಹಳೆ ಸಾಹಿತ್ಯ ಬೇಕು, ಈ ರೀತಿ ಸಾಹಿತ್ಯ ಇದ್ರೆ ನಂಗೆ ಸ್ವಲ್ಪನೂ ಇಷ್ಟ ಆಗಲ್ಲ ಅಂತ ಇಲ್ಲಿ ಕರ್ಣ ಅವರು ಹೇಳ್ತಾರೆ. ನಿಜವಾಗ್ಲೂ ಕಣ್ರಿ, ನೀವ್ ಈ ರೀತಿ ಇದ್ರೆ ನಂಗೆ ಬೇಡವೇ ಬೇಡ ನೀವು ಅಂತ ಇಲ್ಲಿ ಕರ್ಣ ಅವರು ಸಾಹಿತ್ಯಂಗೆ ಹೇಳ್ತಾರೆ. ರೀ ಕರ್ಣ, ಏನ್ರಿ ಹೇಳ್ತಿದೀರಾ? ಇವಾಗ್ಲೂ ನಾನ್ ಬೇಡವೇ ಬೇಡ ಅಂತ ಹೇಳ್ತಿದ್ರಲ್ಲ, ನಂಗೆ ಈ ತರ ಅಳ್ತಾ ಇರೋದು ಕುಯ್ ಕುಯ್ ಅಂತ ಏನಾದ್ರೂ ಮಾತಾಡ್ತಿರೋ ಸಾಹಿತ್ಯ ಬೇಡವೇ ಬೇಡಪ್ಪ ಅಂತ ಇಲ್ಲಿ ಕರ್ಣ ಹೇಳ್ತಾರೆ. ಏನ್ರಿ ಕರ್ಣ, ಹಾಗಾದ್ರೆ ನಾನ್ ಬೇಡವಾ ನಿಮ್ಗೆ ಅಂತ ಸಾಹಿತ್ಯ ಕೇಳ್ತಾರೆ. ರೀ ನೀವು ನನ್ ಜೀವ, ನಿಮ್ಮನ್ ಬಿಟ್ಟು ಒಂದ್ ಕ್ಷಣಕ್ಕೂ ನನ್ಗಿರಕ್ಕಾಗಲ್ಲ ಅಂತ ನಂಗೆ ಇವಾಗ್ಲೇ ಗೊತ್ತಾಗಿದ್ದು. ಅಂತದ್ರಲ್ಲಿ ನಾನು ನಿಮ್ಮನ್ನ ಬಿಟ್ಟಿರ್ತೀನ? ಸಾಧ್ಯನೇ ಇಲ್ಲ ಕಣ್ರಿ. ನನ್ ಜೀವನ ಪರ್ಯಂತ ನೀವ್ ಬೇಕೇ ಬೇಕು ಸಾಹಿತ್ಯ, ನಿಮ್ಮನ್ನಂತೂ ಬಿಟ್ಟಿರಕ್ಕೆ ಸಾಧ್ಯನೇ ಇಲ್ಲ. ಸಾರಿ ಸಾಹಿತ್ಯ, ನನ್ ಕಡೆಯಿಂದನೂ ತುಂಬಾ ತಪ್ಪಾಗಿದೆ, ಸಾರಿ ಸಾಹಿತ್ಯ ಅಂತ ಇಲ್ಲಿ ಕರ್ಣ ಅವರು ಸಾರಿ ಕೇಳ್ತಾರೆ ಸಾಹಿತ್ಯಂಗೆ. ಇನ್ನೊಂದ್ಸಲ ಈ ತರ ಮಾಡಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಕರ್ಣ, ನಿಮ್ ಪ್ರೀತಿನ ನಾನು ಒಪ್ಕೊಂಡಿದ್ದೀನಿ Karna, I love you Karna ಅಂತ ಇಲ್ಲಿ ಸಾಹಿತ್ಯ ಅವ್ರು ಹೇಳ್ದಾಗ ಆಗ ಕರ್ಣ ಅವ್ರಿಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ.
ಅಯ್ಯೋ, ನನ್ ಹೆಂಡತಿ ನನ್ ಪ್ರೀತಿನ ಒಪ್ಕೊಂಡೇ ಬಿಟ್ಲು, ಹಾಗೆ ನನ್ ಸಾಹಿತ್ಯ ನನ್ನ ಪ್ರೀತಿಸ್ತಿದ್ದಾಳೆ ಅಂತ ಹೇಳಿ ಇಲ್ಲಿ ಕರ್ಣ ತುಂಬಾನೇ ಖುಷಿ ಆಗ್ತಾರೆ. ಹಾಗೆ ಇಲ್ಲಿ ಸಾಹಿತ್ಯ ಹಾಗೂ ಕರ್ಣ ಅವರು ಒಂದಾಗ್ತಾರೆ. ಅಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.